ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹನುಮ ಮಾಲಾಧಾರಿಗಳು ಹನುಮಮಾಲಾ ವಿಸರ್ಜನೆ ಕಾರ್ಯಕ್ರಮವನ್ನು ಭಕ್ತಿ ಭಾವದಿಂದ ಡಿಸೆಂಬರ್ 12 ಮತ್ತು 13ರಂದು ಆಚರಿಸುತ್ತಾರೆ. ವಿವಿಧ ಕಡೆಯಿಂದ ಬರುವ ಭಕ್ತಾದಿಗಳಿಗೆ ಸೂಕ್ತ ರಕ್ಷಣೆ ಒದಗಿಸಲು ಕೊಪ್ಪಳ ಹಾಗೂ ಗಂಗಾವತಿ ಪೊಲೀಸ್ ಇಲಾಖೆ ಸೂಕ್ತ ಭದ್ರತೆ ಒದಗಿಸಲು ಸಂಪೂರ್ಣ ಸಜ್ಜಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ರಾಮ ಅರಸಿದ್ದಿ ಅವರು ನಮ್ಮ ಸಿಬಿಎಸ್ ಟಿವಿ ಚಾನೆಲ್ಯೊಂದಿಗೆ ಮಾತನಾಡಿದರು.
ದಿನಾಂಕ 13ರಂದು ವಿಸರ್ಜನಾ, ಹನುಮಮಾಲಾ ವಿಸರ್ಜನಾ ಕಾರ್ಯಕ್ರಮ ಹಾಗೂ ಗಂಗಾವತಿ ನಗರದಲ್ಲಿ ಹನುಮಮಾಲಾ ಸಂಕೀರ್ತನಾ ಕಾರ್ಯಕ್ರಮ 13ನೇ ತಾರೀಕು ಬೆಳಗ್ಗೆ.
ಪರ್ಮಿಷನ್ ಕೊಟ್ಟಿದ್ದೀರಾ ಸರ್?
ಯಾವುದು?
ಸಂಕೀರ್ತನೆ ಯಾತ್ರೆಗೆ.
ಪ್ರತಿ ವರ್ಷದ ಯಾವ ಥರ ಇದೆ ಅದೇ ಥರ
ಲಾಸ್ಟ್ ಆ ಕಡೆ ವರ್ಷ ಕೊಟ್ಟಿರಲಿಲ್ಲ ಸರ್.
ಕೊಟ್ಟಿದ್ದಾರೆ, ಲಾಸ್ಟ್ ಇಯರ್.
ಆ ಕಡೆ ವರ್ಷ ಲಾಸ್ಟ್ ಟೈಮ್ ಏನಂದ್ರೆ
ಕೊಟ್ಟಿದ್ದಾರೆ. ಬರ್ತಾ ಇದ್ದಾರೆ ಅನ್ನೋದು ನಾವು ಲಿಸ್ಟ್ ಕೇಳಿದ್ದೀವಿ, ಅವ್ರಿಗಷ್ಟೇ ಒಳಗೆ ಬರ್ತಾ ಇದೆ.
ಚಿಕ್ಕೋಡಿಯಿಂದ ಒಂದು 10,000 ಜನ ಬರ್ತಾರ, ಮತ್ತೆ ಬಾಗಲಕೋಟೆಯಿಂದ ಬರ್ತಾರ ಅಂತ ಹೇಳಿದ್ರು.
ಯಾವಾಗ ಈ ಸಲ?
2 ವರ್ಷ ಕೆಳಗಡೆ ಏನಾಗಿದೆ ಸರ್, ಅಲ್ಲಿ ಚೆಕ್ ಪೋಸ್ಟ್ ಹಾಕಿ ಸರ್, ಔಟರ್ ಬರೋರಿಗೆ ಸಂಕೀರ್ತನೆ ಹತ್ರ ಹೋಗೋ ಸರ್, ಡೈರೆಕ್ಟ್ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋ ವ್ಯವಸ್ಥೆ ಮಾಡಿ ಸರ್.
ಈ ಸಲ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋರು ಡೈರೆಕ್ಟಾಗಿ ಅಲ್ಲೇ ಕಳಿಸ್ತಾ ಇದೀವಿ. ಇಲ್ಲಿ ಯಾರು ಒಳಗಡೆ ಬರ್ತಾ ಇದೀವಿ ಅವ್ರು ನಾವು ಲೀಸ್ಟ್ ಕೇಳಿದ್ದೀವಿ.
ಫಸ್ಟಿಗೆ ಕೇಳಿ ಸರ್.
ಹೌದು, ಅವ್ರಿಗೆ ಲೀಸ್ಟ್ ಕೇಳಿದ್ವಿ, ಯಾವ ಬಸ್ಸಸ್ಸಲ್ಲಿ ಬರ್ತಾರಂತ ಕೇಳಿದ್ದೀವಿ. ಅವ್ರಿಗೆ ಮಾತ್ರ ಒಳಗೆ ಬಿಡ್ತೀವಿ, ಬೇರೆಯವರೆಲ್ಲ ಒಳಗೆ ಬಿಡೋದಿಲ್ಲ. ಸೊ 12, 13ನೇ ತಾರೀಕು ಹನುಮಾಲ ವಿಸರ್ಜನೆ ಕಾರ್ಯಕ್ರಮ ಹಾಗೂ ಹನುಮಾಲ ಸಂಕೀರ್ತನಾ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಯಾವ ಥರ ವಿಜೃಂಭಣೆಯಿಂದ ಭಕ್ತಿಯಿಂದ ಮಾಡ್ತಾ ಇದ್ದಾರೆ. ಸೊ ಅದೇ ಥರ ನಾವು ಪೊಲೀಸ್ ಇಲಾಖೆಯಿಂದ ಕೂಡ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಸೊ ನಮ್ಮ ಟೋಟಲಾಗಿ ನಮ್ಮ ಬಂದೋಬಸ್ತಿಗೆ 12ನೇ ತಾರೀಕು ಹಾಗೂ 13ನೇ ತಾರೀಕು 3 ಜನ ಅಡಿಷ್ನಲ್ ಎಸ್ ಪಿಸು, SP ನಾನೇ ಇರ್ತೇನೆ, 3 ಜನ ಅಡಿಷ್ನಲ್ ಎಸ್ ಪಿಸು. ಸೊ ಟೋಟಲಾಗಿ 10 ಜನ DSPಸು, 10 ಜನ DSPಸು. ಸೊ ಹಾಗಾಗಿ ಸುಮಾರು 30 ಜನ PSIಸು, ಒಂದು 1200 ಜನ ಸಿಬ್ಬಂದಿಗಳು, 5 KSRP, 10 DR. So 5 KSRP, 10 DR, ಒಟ್ಟಾರೆ ಒಂದು 1300 ಜನ ಸಿಬ್ಬಂದಿಗಳು.
5 case sir.
ಸೊ 2 ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಸಿಬ್ಬಂದಿಗಳು ಎಲ್ಲ ಬಂದೋಬಸ್ತಲ್ಲಿ ಇರ್ತಾರೆ. ಟೋಟಲಾಗಿ ನಾವು ಚೆಕ್ ಪೋಸ್ಟ್ಗಳು, ಟೋಟಲ್ ಚೆಕ್ ಪೋಸ್ಟು ನಮ್ಮ ಗಂಗಾವತಿ ನಗರದಲ್ಲಿ 11 ಚೆಕ್ ಪೋಸ್ಟ್ಗಳು ಹಾಕ್ಕೊಳ್ತಾ ಇದ್ದೀವಿ. ಹಾಗೂ ಗಂಗಾವತಿ ಗ್ರಾಮೀಣ ಆನೆಗುಂದಿ ಆ ಭಾಗದಲ್ಲಿ 9 ಚೆಕ್ ಪೋಸ್ಟ್ಗಳು ಹಾಕ್ಕೊಳ್ತಾ ಇದ್ದೀವಿ. ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ CCTVs ಅಳವಡಿಸ್ಕೊಳ್ತಾ ಇದ್ದೀವಿ. ಸೊ ಸಿಬ್ಬಂದಿಗಳು ಎಲ್ಲ ವೆಹಿಕಲ್ಗಳು ಎಲ್ಲ ನೋಟ್ ಮಾಡಿಕೊಂಡು CCTV ಅಳವಡಿಸ್ಕೊಂಡು ಆಮೇಲೆ ಒಳಗಡೆ ಬಿಡೋ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಸೊ ಅದೇ ಥರ ಸುಮಾರು 171 CCTV ಕ್ಯಾಮ್ರಾಗಳು ಅಳವಡಿಸ್ಕೊಂಡಿದ್ದೀವಿ. ಗಂಗಾವತಿ ನಗರದಲ್ಲಿ ಒಂದು 100 ಕ್ಯಾಮ್ರಾಗಳು ಹಾಗೂ ಆನೆಗುಂದಿ ಬರೋಂಥ ವೆಹಿಕಲಲ್ಲಿ ಮತ್ತು ಪಾರ್ಕಿಂಗ್ ಪ್ಲೇಸಸ್ಸು ಅಲ್ಲೆಲ್ಲ ಸೇರಿ ಸುಮಾರು 70, 72 CCTV ಕ್ಯಾಮ್ರಾಗಳು ಅಳವಡಿಸ್ಕೊಂಡಿದ್ದೀವಿ. ಸೊ ಲಾಸ್ಟ್ ಇಯರ್ ಹಾಗೆ 22 ಪಾರ್ಕಿಂಗ್ ಪ್ಲೇಸ್ ಮಾಡ್ಕೊಂಡಿದ್ದೀವಿ. ಲಾಸ್ಟ್ ಇಯರ್ ಕಮ್ಮಿ ಇತ್ತು, ಈ ವರ್ಷ ಸ್ವಲ್ಪ ಜಾಸ್ತಿ 22 parking places, buses parking places, cruiser parking places, two wheeler parking places ಸಪ್ರೇಟಾಗಿ ಮಾಡಿದ್ದೀವಿ. ಅದಕ್ಕೆಲ್ಲ ಫ್ಲೆಕ್ಸ್ ಹಾಕಿದ್ದೀವಿ. ಸೊ ಆಯೋಜಕರಿಗೂ ಕೂಡ ನಾವು ಅದ್ರ ಬಗ್ಗೆ ಲೊಕೇಶನ್ಸ್ ಕೂಡ ಕೊಡ್ತಾ ಇದ್ದೀವಿ. ಅವರು ಯಾರೋ ಹೊರಗಡೆಯಿಂದ ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಮುಂಚಿತವಾಗಿ ಪಾರ್ಕಿಂಗ್ ಪ್ಲೇಸಸ್ ಬಗ್ಗೆ ಅವರು ಹೇಳ್ಬೋದು. ಸೊ ಇಷ್ಟೆಲ್ಲ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ. ಸೊ ಅದು ಅಲ್ಲದೆ ಈಗ 12ನೇ ತಾರೀಕು ಒಳಗಡೆ ನಮ್ಗೆ ಯಾವ ಯಾವ ಕಡೆಯಿಂದ ಬರ್ತಾ ಇದ್ದಾರೆ, ಸೊ ಅವರಿಗೆ ಯಾವ ರೂಟಲ್ಲಿ ಬರಬೇಕು ಅನ್ನೋದು ಕೂಡ ನಾವು ಪ್ರೆಸ್ ನೋಟು ಹಾಗೂ ಇದರಲ್ಲಿ ಕೊಡ್ತಾ ಇದ್ದೀವಿ. ಸ್ಪೆಷಲಿ ಇದು ನಮ್ಮ ಹುಬ್ಬಳ್ಳಿ, ಧಾರವಾಡ, ಗದಗ, ಬಾಗಲಕೋಟೆ, ಬೆಳಗಾವಿ, ವಿಜಯಪುರ ಈ ಕಡೆಯಿಂದ ಬರೋಂಥ ಮಹಾರಾಷ್ಟ್ರ ಈ ಕಡೆಯಿಂದ ಬರೋಂಥವ್ರು ಎಲ್ಲ ಅಂಜನಾದ್ರಿ ಬೆಟ್ಟ ದಾರಿಗೆ ಇವರು ಆನೆಗುಂದಿ ಯಾವ ರೂಟಲ್ಲಿ ಬರಬೇಕಂದ್ರೆ ಬೂದುಗುಂಪ ಕ್ರಾಸಿಂದ RTO circle, Hosapete, Kamalapura, Bukkasagara, Kadebagilu ಈ ಮಾರ್ಗವಾಗಿ, ಹೌದು, ಈ ಮಾರ್ಗವಾಗಿ ಬರಬೇಕು ಅಂಥೇಳಿ ತಮ್ಮಿಂದ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಾರ್ತ್ ಕರ್ನಾಟಕ.
ಸೊ ಅದೇ ಥರ ಬೆಂಗಳೂರು, ಮಂಗಳೂರು, ದಾವಣಗೆರೆ, ತುಮಕೂರು, ಚಿತ್ರದುರ್ಗ, ಬಳ್ಳಾರಿ ಇವರೆಲ್ಲ ಬರೋರು ಹೊಸಪೇಟೆ, ಕಮಲಾಪುರ, ಬುಕ್ಕಸಾಗರ, ಕಡೆಬಾಗಿಲು ಮಾರ್ಗವಾಗಿ ಆನೆಗುಂದಿ ಕಡೆ ಬರಬೇಕು ಅಂಥೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಅದೇ ಎಲ್ಲರೂ ಕಡೆ ಬಾಗಿಲಿಂದ ಬರ್ಬೇಕು ಸರ್.
ಅಲ್ಲ, ಈ ಕಡೆಯವ್ರು ಬರೋರು. ಸೊ ಅದೇ ಥರ ಬೀದರ್, ಕಲಬುರ್ಗಿ, ಯಾದಗಿರಿ, ರಾಯಚೂರು, ಬಳ್ಳಾರಿ ಜಿಲ್ಲೆಯಿಂದ ಬರೋರು ಇವರೆಲ್ಲ ನಮ್ಮ ಗಂಗಾವತಿ ಮಹಾರಾಷ್ಟ್ರ ಪ್ರತಾಪ್ ಸರ್ಕಲ್, ಕಂಪ್ಲಿ ವೃತ್ತ, ಕನಕದಾಸ, ನೀಲಕಂಠೇಶ್ವರ ವೃತ್ತದಿಂದ ಮಾರ್ಗವಾಗಿ ಆನೆಗುಂದಿ ಈ ಕಡೆ ಹೋಗಬೇಕು ಅಂಥೇಳಿ ಅವರಿಗೆ ನಾವು ಕೋರ್ಕೊಳ್ತಾ ಇದ್ದೀವಿ. ಸೊ ಇವ್ರಿಗೆ ಸಪ್ರೇಟಾಗಿ mini cruiser, car, jeep, tempo travellers, two wheelers ಎಲ್ಲ ನಾವು ಪಾರ್ಕಿಂಗ್ ವ್ಯವಸ್ಥೆ ಬೇರೆ ಬೇರೆ ಕಡೆ ಮಾಡಿದ್ದೀವಿ. ಸೊ ಇದ್ರದ್ದೆಲ್ಲ ನಾವು ಪ್ರೆಸ್ ನೋಟಲ್ಲಿ ಕೂಡ ಕೊಡ್ತೀವಿ. ಈ ಡೈರೆಕ್ಷನ್ಸಲ್ಲಿ ಯಾರ್ಯಾರು ಬರ್ತಾ ಇದ್ದಾರೆ, ಸೊ ಆ ಥರ ಹೋಗಬೇಕು ಅಂಥೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ನಮ್ಮ ಕಡೆಯಿಂದ ಪ್ರಿಪ್ರೇಷನ್ಸು. ನಮ್ಮ ಮತ್ತೆಲ್ಲ ಕಮ್ಯುನಿಟಿ ಲೀಡರ್ಸ್ಗೆ ಕೂಡ ಕರೆದ್ಬಿಟ್ಟು ಎಲ್ಲ ಮೀಟಿಂಗ್ ಮಾಡಿದ್ದೀವಿ, ಆರ್ಗನೈಸರ್ಸ್ಗೆ ಮೀಟಿಂಗ್ ಮಾಡಿದ್ದೀವಿ.
ಸರ್, ಈ ಕಡೆ ಟಿಪ್ಪರ್ಸ್ ಬರೋದು.
ಸೊ ಹಳೆ ಕೇಸಸ್ಸಲ್ಲಿ ಯಾರ್ಯಾರಿದ್ದರು ಅವ್ರ ಮೇಲೆಲ್ಲ ಸೆಕ್ಯೂರಿಟಿ ಕೇಸಸ್ಸು ಅವರೆಲ್ಲ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲ ಸಕಲ ಸಿದ್ಧತೆಗಳು ಎಲ್ಲ ಪೊಲೀಸ್ ಇಲಾಖೆಯಿಂದ ಮಾಡ್ಕೊಂಡಿದ್ದೀವಿ ಅಂಥೇಳಿ ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರಾದರೂ ಬೇರೆ ಥರದ್ದು ಫೇಕ್ ನ್ಯೂಸು ಅಥವಾ ಈ ಥರ ಯಾವುದೂ ತಲೆ ಕಿವಿ ಕೊಡಬಾರ್ದು ಅಂಥೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ತಮ್ಮ ಮಾಧ್ಯಮ ಕೂಡ ಎಲ್ಲ ಥರದ್ದು ನಾವು ಸೆಕ್ಯೂರಿಟಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ ಅಂತ ಹೇಳೋಕ್ಕೆ ತಮ್ಮಿಂದ.
ಸರ್, ಲಾರಿ ಟಿಪ್ಪರ್ಸ್ ಅಡ್ಡಾಡ್ತಾವಲ್ಲ, ಮತ್ತೆ ಹೆಂಗೆ ಮಾಡ್ತಾರೆ?
ಯಾವುದು ಅದಕ್ಕೆಲ್ಲ ಡಿವಿಯೇಷನ್ಸ್ ಕೊಡ್ತೀವಿ ನಾವು.
ಲಾರಿ ಟಿಪ್ಪರ್ಸ್ ನಗರದಲ್ಲಿ ಅಡ್ಡಾಡ್ತಾ ಇದ್ದಾವೆ.
ಲಾರಿ ಟಿಪ್ಪರ್ ಹೆವಿ ವೆಹಿಕಲ್ಸ್ಗಳಿಗೆ ಯಾವುದೂ ಆ ಕಡೆ ಬಿಡೋದಿಲ್ಲ, ಎಲ್ಲರಿಗೂ ನಾವು ಡಿವಿಯೇಷನ್ಸ್ ಕೊಡ್ತೀವಿ.
ಸರ್, ನಿಮ್ಮ ಇಲಾಖೆಗೆ
ಸರ್, ಈಗ ಬೂದುಗುಂಪ ಕ್ರಾಸಿಂದ ಬರೋ
ನಮಗಿನ್ನೂ ಯಾರು ಬರ್ತಾ ಇದ್ದಾರೋದು ನಮಗೆ ಮಾಹಿತಿ ಬಂದಿಲ್ಲ. ಈ ಸದ್ಯ ನಮಗೆ ಮಾಹಿತಿ ಇರೋದು MLA ಸಾಹೇಬರು ಯಾರು ಜನಾರ್ದನ್ ರೆಡ್ಡಿ ಸಾಹೇಬರು ಒಂದೇ ಈ ಸದ್ಯ ಬರೋದು ಮಾಹಿತಿ ಇರೋದು.
ಸರ್, ಅವ್ರು ಒಂದು ಪ್ರೆಸ್ ಮೀಟ್ನಾಗ ಹೇಳಿದ್ರು,
ವಿಜಯೇಂದ್ರ ಬರ್ತಾನೆ ಅಂತ.
ನಮಗೆ ಯಾವುದೇ ಥರದ್ದು ಇನ್ನೂ ಟೂರ್ ಪ್ರೋಗ್ರಾಮ್ ಬಂದಿಲ್ಲ, TP ಬಂದು ನಮ್ಗೆ ಇನ್ನೂ ಬಂದಿಲ್ಲ. ಕಮ್ಯುನಿಕೇಟ್ ಆದಲ್ಲಿ ನಾವು ಅದ್ರ ಬಗ್ಗೆ ಸಿದ್ಧತೆಗಳನ್ನು ಮಾಡ್ಕೊಳ್ತೀವಿ. ಸದ್ಯ ನಮಗೆ ಟೂರ್ ಪ್ರೋಗ್ರಾಮ್ ಬಂದಿಲ್ಲ ಇನ್ನು.
ಸರ್,
ಲಾಸ್ಟ್ ಟೈಮು ಅಲ್ಲಿ ಸ್ವಲ್ಪ ಬಸ್ಗಳಿಗೆ ಬಿಟ್ಟಿದ್ದಕ್ಕೆ ಸ್ವಲ್ಪ ತೊಂದರೆ ಆಗಿತ್ತು. ಸೊ ಹಾಗಾಗಿ ಈ ಕಡೆ ಬನ್ನಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತೀವಿ.
ಈಗ ಅಂಗಡಿ ಮುಂಗಟ್ಟೆ ಯಾವ ರೀತಿ ಕೆಲಸ ಮಾಡ್ತವೆ ಸರ್ ಅಲ್ಲಿ?
ಎಲ್ಲಿ?
ಅಲ್ಲಿ ಅಂಜನಾದ್ರಿ ಕೆಳಗಡೆ ಕೆಲವರು ಟಿಫನ್,
ಹಾಂ
ರೋಡ್ ಸೈಡ್ಸ್ ಅಂಗಡಿಗಳು.
ತೆಂಗಿನಕಾಯಿ ಮಾರೋದು, ಬೇರೆ ಬೇರೆ ಚಹಾದ ಅಂಗಡಿ ಎಲ್ಲ ಇರ್ತಿತ್ತಲ್ಲ, ಅಲ್ಲಿ ಇರ್ತೈತಾ ಅಥವಾ ತೆಗಿಸ್ಬಿಟ್ರ?
ಹಾಂ ಹಾಂ ಅವೆಲ್ಲ ಈ ಸದ್ಯಕ್ಕೆ ಇದ್ದಾವೆ. ಹಾಗಾದರೆ ನಮಗೆ ತೊಂದರೆ ಬಂದಲ್ಲಿ ತೆಗಿಸ್ತೀವಿ. But as usual last year ಯಾವ ಥರ ಬಿಟ್ಟಿದ್ವಿ ಅದೇ ಥರ ಬಿಟ್ಟಿದ್ವಿ.
ಈಗ 2 ವರ್ಷಗಳ ಹಿಂದೆ ಅಂತ ನ್ಯೂಸೆನ್ಸ್ ಎಲ್ಲ ಕ್ರಿಯೇಟ್ ಆಗ್ತಾವಲ್ಲ, ಅದಕ್ಕೆ
ಓಕೆ,
ಲಾಸ್ಟ್ 2 ವರ್ಷ ಹಿಂದೆ ಆಗಿರ್ಬೇಕು, 2 ವರ್ಷ ನಂತರ ಆಗಿಲ್ಲ.
ಪ್ರಿಕಾಷನರಿ ಏನು ಅಂತ? ಎಸ್,
ಈಗ ಸದ್ಯಕ್ಕೆ ಹೋದ
ಹಾ,
ಸೊ ತೊಂದರೆ ಇಲ್ಲ, it is good
ವರ್ಷನೂ ಆಗಿಲ್ಲ.
ಹೋದ ಸರಿ ಅಂಗಡಿ ಬಂದ್ ಮಾಡಿಸಿದ್ರು.
point. ಹಾಂ,
ಅಲ್ಲ, ಅವು ಎಲ್ಲ ಏನು ಇದು ಮೊಟ್ಟೆ ಗಿಟ್ಟೆ ಏನಾದ್ರು ಮಾಡ್ತಾರಲ್ಲ, ಚಿಕನ್ ಮೊಟ್ಟೆ ಮಾಡೋದನ್ನೆಲ್ಲ ಬಂದ್ ಮಾಡಿಸ್ತಾರೆ.
ಅಲ್ಲಿ ಚಿಕನ್ ಇಲ್ಲ.
ಸೊ ಈಗ ಡ್ರೈ ಡೇ ಆಲ್ರೆಡಿ 2 ದಿನ ಅನೌನ್ಸ್ ಆಗಿದೆ.
ಕಾನೂನಲ್ಲಿ ಐತಲ್ಲ.
ಸೊ ಆ ಡ್ರೈ ಡೇ ನಾವು ಪಾಲನೆ ಮಾಡ್ತೀವಿ. ಅದು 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 ಅಲ್ಲದೆ ನಾವು ಕಟ್ಟುನಿಟ್ಟಿನ ನಿಗಾ ವಹಿಸಿದ್ದೀವಿ. ಏನೋ ಅಂಥರ ಆ ಘಟನೆ ಆದಲ್ಲಿ ನಾವು ಇಮಿಡಿಯೇಟ್ ನಮಗೆ ಇನ್ಫಾರ್ಮ್ ಮಾಡಿನೂ ಕೂಡ ಅಂತ ಹೇಳಿದ್ದೀವಿ. ನಾವು ಕಠಿಣ ಕ್ರಮ ತಗೊಳ್ತೀವಿ, ಆ ಥರ ಮಾಡ್ತಾ ಇದ್ದೀವಿ.
ಸರ್, ನಿಮ್ಮ ಇಲಾಖೆ.
ಸೊ ಇದು ನಮ್ಮ ಮಾಲಾಧಾರಿಗಳ ಪ್ರೊಸೆಷನ್ನಿಗೆ. ಸೊ ಅದಕ್ಕೆ ಅವ್ರು ಹೇಳ್ತಾ ಆರ್ಗನೈಸರ್ಸ್ ಹೇಳ್ತಾ ಇದ್ದಾರೆ ಒಂದು 5,000 ರಿಂದ 8,000 ಜನ ಆಗ್ತಾರೆ ಅಂತ ಹೇಳಿ. ಅದ್ರ ಬಗ್ಗೆ ನಾವು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ.